ಮೈಸೂರು ದಸರಕ್ಕೆ ನಾವು ಮೊದಲು ಇಲ್ಲಿಂದ ಒಟ್ಟು 9 ಆನೆಗಳದ್ದು ಪಟ್ಟಿ ಕೊಟ್ಟಿದ್ದು. ಇದಕ್ಕೆ ಆ 9 ಆನೆಯಲ್ಲಿ ಅವರು ಯಾವುದು ಬೇಕೋ ಅದನ್ನು ಅಂತ ನೋಡಿ ಈಗ ಮೊದಲ ಬಾರಿಗೆ ನಿಮಗೆಲ್ಲ ಗೊತ್ತಿದೆ, 4 ಆನೆ ಮೊದಲು ಹೋಯಿತು. ಈ ದಿವಸ ಪ್ರಶಾಂತ್ ಮತ್ತು ಸುಗ್ರೀವ ಅಂತ ಹೇಳೋ 2 ಆನೆ ಈ ದಿವಸ ಅದನ್ನ ಕೊಂಡೋಗ್ತಿದ್ದಾರೆ ಎರಡನೇ ಬ್ಯಾಚಿನಲ್ಲಿ. ಇನ್ನು ಅಕಸ್ಮಾತ್ ಅಲ್ಲಿ ತೀರ್ಮಾನ ತಗೊಂಡು ಇನ್ನು ಮೂರನೇ ಬ್ಯಾಚಿಗೆ ಏನಾದರೂ ಬೇಕು ಅಂತ ಹೇಳಿದರೆ ಇನ್ನು ತೀರ್ಮಾನ ತಗೊಂಡು ಬೇರೆ ಆನೆ ಇದೆ, ಆನೆಗಳಿದೆ, ಆನೆಗಳಿಗೇನು ತೊಂದರೆ ಇಲ್ಲ, ಬೇರೆ ಆನೆ ಕಳಿಸ್ಬೇಕಾಗ್ತದೆ. ಇಲ್ಲಾಂದರೆ ಎರಡನೇ ಸತಿಗೆ ಇದು ಸಾಕು, ಬೇರೆ ಕಡೆಯಿಂದ ಬಂದದೆಲ್ಲ ಅಂತ ಅಲ್ಲಿ ಇಷ್ಟೇ ಸಂಕೇತ ಇರ್ತದೆ ಅಲ್ಲಿ ದಸರಾದಲ್ಲಿ ಇಷ್ಟು ಆನೆಗಳು ಅಂತ. ಅದು ಸರಿ ಆಯಿತು ಅಂತ ಹೇಳಿದರೆ ಇನ್ನೂ ಇಲ್ಲ. ಇವತ್ತು ಪ್ರಶಾಂತ್ ಮತ್ತು ಸುಗ್ರೀವ ಇದೆರಡು
ಅಂದರೆ ಈಗ ರಿಸರ್ವ್ ಅಂತ ಹೇಳಿ ಎರಡು ಆನೆಗಳೇನೋ ಇದೆ ಅಂತಂದ್ರೆ ಯಾವುದೆಲ್ಲ ಸರ್?
ಇದೆ. ಇನ್ನು 2 ಆನೆಗಳೇ ಇದೆ ನಮ್ಮ ಹತ್ರ, ಬೇಕಾದಷ್ಟಿದೆ, ಎರಡೇ ಅಲ್ಲ ಹೆಚ್ಚೇ ಇದೆ.
ಯಾವುದಿಲ್ಲ.
ಇದರಲ್ಲಿ ನಾವು 3-4ರದ್ದು ಪಟ್ಟಿ ಕೊಟ್ಟಿದ್ದೇವೆ. ಅಲ್ಲ, ಏನು ಅನಾಹುತಗಳು ಏನಾದರೂ ಆಗ್ಬೋದು. ಈಗ ಅಲ್ಲಿ ಏನಾದರೂ ಆದರೆ ಎಮರ್ಜೆನ್ಸಿ ಅಂತೇಳಿ ಇದು ಎಕ್ಸ್ಟ್ರಾ ಒಂದು ಎಲ್ಲಾದರೂ ಎಲ್ಲ ಇದರಲ್ಲೂ ನಾವು ಈಗ ಎಮರ್ಜೆನ್ಸಿ ಔಷಧಿ ಇಟ್ಕೊಂಡಿರ್ತೇವೆ. ಹಾಗೆ ಅದೇ ಟೈಪ್ ಏನೋ ಒಂದು ಆಯಿತು, ಇಂಥದ್ದು ಅಂತ ನಾನು ನಿಶ್ಚಿತವಾಗಿ ಹೇಳೋದಿಲ್ಲ. ಅಕಸ್ಮಾತ್ ಏನಾದರೂ ಆಗ್ಬೋದಲ್ಲ, ಸಾವಾದರೂ ಸಂಭವಿಸ್ಬೋದು, ಅಲ್ಲಿ ಹೋದದ್ರಲ್ಲಿ ಏನು ಏನಾದರೂ ತೊಂದರೆಗಳಾಗ್ಬೋದು, ಅನಾಹುತಗಳು ಏನಾದರೂ ಆದರೆ ಒಂದು ರಿಸರ್ವ್ ಅಂತ ಹೇಳುವಂಥದ್ದು ಇರಬೇಕು. ಪ್ರಕೃತಿಯಲ್ಲಿ ಯಾವುದೇ ಯಾವ ರೀತಿ ಅಂತ ನಾವು ಆಗಬಾರ್ದು ಅಂತ ಹೇಳೋದು ನಮ್ಮ ಭಾವನೆ, ಬಟ್ ಆಗೋದು ಹಾಗೇ ಆಗ್ತದೆ. ಅದರಿಂದಾಗಿ ಆಗ ಕೊನೆಗಳಿಗೆ ಹುಡುಕ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ನಾವು ಮೊದಲೇ ತಯಾರಿ ಮಾಡಿ ಇಟ್ಕೊಂಡಿರ್ತೇವೆ ಎಕ್ಸ್ಟ್ರಾ ಆನೆಗಳು. ಅದರಿಂದ ನಮ್ಮ ಇಲ್ಲೇನು ಅಂತ ಅಭ್ಯಂತರ ಇಲ್ಲ, ದುಬಾರೆ ಕ್ಯಾಂಪ್ನಲ್ಲಿ ಅಥವಾ 12 ಆನೆಗಳವರೆಗೆ ನಾವು ಕಳಿಸ್ಬೋದು, ಏನು ತೊಂದರೆ ಇಲ್ಲ. ಆ ರೀತಿಯಲ್ಲಿ ಕ್ಯಾಂಪ್ ಇದೆ ತಯಾರಿ.
ಎರಡನೇ ಹಂತದಲ್ಲಿ ದಸರಾಗೆ ಆನೆಗಳು 5 ಆನೆಗಳು ತೊಗೊಂಡೋಗ್ತಾ ಇದ್ವಿ ಈ ದಿನ. ಇಲ್ಲಿ ದುಬಾರೆ ಆನೆ ಶಿಬಿರದಿಂದ 2 ಆನೆಗಳು, ಪ್ರಶಾಂತ ಮತ್ತು ಸುಗ್ರೀವ ಆನೆಗಳು, ಮತ್ತು ಮತ್ತಿಗೋಡು ಆನೆ ಶಿಬಿರದಲ್ಲಿ ಒಂದು ಆನೆ ಬರ್ತಾಯಿದೆ, ಮತ್ತು ದೊಡ್ಡರ್ವೆ ಆನೆ ಶಿಬಿರದಿಂದ ಒಂದು ಆನೆ ಬರ್ತಾಯಿದೆ, ಮತ್ತು ಬಂಡೀಪುರ ರಾಂಪುರ ಆನೆ ಶಿಬಿರದಿಂದ ಒಂದು ಆನೆ ಬರ್ತಾಯಿದೆ. ಒಟ್ಟಿಗೆ 5 ಆನೆಗಳು ಇವತ್ತು ಮೈಸೂರು ಅರಮನೆಗೆ ಬರ್ತಾಯಿದ್ದಾವೆ. ನಾವು ಯಾವುದೇ ಆನೆ ಶಿಬಿರದಿಂದ ಆನೆಗಳನ್ನ ನಾವು ದಸರಕ್ಕೆ ಕಳಿಸ್ಕೊಡ್ಬೇಕಾದ್ರೆ ಸಾಂಪ್ರದಾಯಿಕವಾಗಿ ಪೂಜೆ ಮಾಡೋದು ತಾವು ಈಗಾಗಲೇ ನೋಡಿದಿರಿ. ಪೂಜೆ ನಡೆಸಿ ನಮ್ಮನ್ನ ಆನೆಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ ದಸರಕ್ಕೆ. ಎಲ್ಲ ಶುಭ ಕಾರ್ಯಗಳು ಚೆನ್ನಾಗಾಗಲಿ, ಆನೆ ಜಂಬೂ ಸವಾರಿ ಮತ್ತು ಈ ಥರ ದಸರಾ ಕಾರ್ಯಕ್ರಮಗಳೆಲ್ಲ ಶುಭವಾಗಲಿ ಅಂತ ಹರ್ಷಿ ಪೂಜೆ ಮಾಡಿ ಕಳಿಸ್ತಾ ಇದ್ದಾರೆ. ತಗೊಬರಕ್ಕೆ ಹೇಳಿದ್ದಾರೆ, ತಗೊಂಡು ಇವತ್ತು ನಾವು ಕರ್ಕೊಂಡು ಅಲ್ಲಿ ಅರಮನೆಯ ಅಂಗಳಕ್ಕೆ ಹೋಗ್ತಾ ಇದ್ದೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.